ಎಲ್ಲರಿಗೂ ಶ್ರೀಕೃಷ್ಣ ಅವತಾರದ ಕೊನೆಯ ಗಳಿಗೆಗೆ ಸ್ವಾಗತ. ಸ್ವಾರ್ಥೇ ಸರ್ವೋಪಿ ಮುಹ್ಯತಿ ಹೀಗೆಂದವನು ಧೃತರಾಷ್ಟ್ರ ಸಂದರ್ಭ. ಕೌರವರೊಡನೆ ಸಬಂಧನ ಸಭೆ ಪ್ರಭುಗಳು ಉಪದೇಶ ಕೊಟ್ಟು ಸರ್ವನಾಶವಾಗುವ ಮುನ್ನ ನಿನ್ನ ಮಗನಿಗೆ ಬುದ್ಧಿ ಹೇಳು, ಕೇಳದಿದ್ದರೆ ಅವನನ್ನು ಅವನ ಹಿಂಬಾಲಕ ಪುತ್ರರನ್ನು ತೊರೆದು ಬಿಡು, ಉಳಿದವರಾರು ಬದುಕಲಿ ಎಂದಾಗ ಧೃತರಾಷ್ಟ್ರ ಒಪ್ಪದೆ ಆಗುವುದಾಗಲಿ, ಸ್ವಾರ್ಥವಿದ್ದೆಡೆ ಎಲ್ಲರಿಗೂ ಮೋಹ ಬರುತ್ತದೆ ಎಂದನಂತೆ. ವೇದವ್ಯಾಸರು ಬಂದು ಬುದ್ಧಿ ಹೇಳಿದರು. ಇದೇ ಮೊಂಡು ಮಾತನ್ನೇ ಅಲ್ಲೂ ಹೇಳಿದನಂತೆ. ತಲೆ ತಗ್ಗಿಸುತ್ತಾಳೆ ಅಳುತ್ತಾ. ಇತರರು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸುತ್ತಾರೆ. ಶ್ರೀಕೃಷ್ಣ ಅವರಾರನ್ನೂ ಸಂತೈಸುವುದಿಲ್ಲ. ಕೊಂಚ ಹೊತ್ತಾದ ಮೇಲೆ ಶ್ರೀಕೃಷ್ಣನೇ ಆ ಸಂದರ್ಭವನ್ನು ವ್ಯಾಖ್ಯಾನಿಸುತ್ತಾನೆ. ಶ್ರೀಕೃಷ್ಣ: ರಾಣಿಯರೇ, ಅದರ್ಥ ನಿಮಗಾಯಿತೆ? ಆದಂತಿಲ್ಲ. ನಾನೇ ಬಿಡಿಸಿ ಹೇಳುತ್ತೇನೆ ಕೇಳಿ. ಧೃತರಾಷ್ಟ್ರನ ಬುದ್ಧಿಗೆ ಅಂದು ಕಲಿಪುರುಷ ಅಡರಿಕೊಂಡಂತೆ. ಇಂದು ಯದುಕುಲದಲ್ಲೂ ನಿಮ್ಮ ಬುದ್ಧಿಯಲ್ಲೂ ಅಡರಿಕೊಂಡಿದ್ದಾನೆ. ಧೃತರಾಷ್ಟ್ರನ ಪುತ್ರ ವ್ಯಾಮೋಹ ಕೌರವ ಕುಲವನ್ನು ಮಾತ್ರವಲ್ಲದೆ ಭರತವರ್ಷದ ಸಮಾಜವನ್ನೇ ಬಲಿ ತೆಗೆದುಕೊಂಡಿತು. ನಿಮ್ಮ ಪುತ್ರ ವ್ಯಾಮೋಹ ಯದುವಂಶವನ್ನು, ಇಂದಿನ ಭಾರತೀಯ ಸಮಾಜವನ್ನು ಬಲಿ ತೆಗೆದುಕೊಳ್ಳದಿರಲಿ. ಯಾವ ವ್ಯಾಮೋಹವೂ ಅಷ್ಟೇ ಸಮಾನವಾಗಿಯೇ ಹಾನಿಕರ. ಆದರೂ ನಿರ್ಜೀವ ವಸ್ತುಗಳ ವ್ಯಾಮೋಹಕ್ಕಿಂತ ಒಂದು ಬಗೆಯಲ್ಲಿ ಜೀವಂತ ವಸ್ತುಗಳ ಮೇಲಿನ ವ್ಯಾಮೋಹ ಬಲು ಕೆಟ್ಟದ್ದು, ಬಲು ಕೆಟ್ಟದ್ದು. ರುಕ್ಮಿಣಿ: ಪ್ರಭೂ, ತಾವು ಸರ್ವಜ್ಞರು, ಯೋಗೀಶ್ವರರು, ಎಂದೂ ಯಾವುದಕ್ಕೂ ಅಂಟಿಕೊಂಡವರಲ್ಲ. ನಿಮ್ಮ ವಿರಕ್ತಿಯನ್ನು ಸ್ತ್ರೀಯರಾದ ನಾವು, ಅದರಲ್ಲೂ ಪುತ್ರವತಿಯರಾದ ನಾವು ಹೇಗೆ ಅನುಸರಿಸಬಲ್ಲೆವು? ಬೇರೇನಾದರೂ ಉಪಾಯದಿಂದ ತಾವು ಕುಲವನ್ನೂ ಲೋಕವನ್ನೂ ಹೇಗಾದರೂ ಈಗ ರಕ್ಷಿಸಲು ಸಾಧ್ಯವಿಲ್ಲವೇ? ಕಾಲಪುರುಷ ಸ್ವತಂತ್ರನೇ. ಅವನಿಗೆ ದಿಗ್ವಶನ ಮಾಡಬಲ್ಲವರು ತಾವಲ್ಲವೇ? ಕೃಷ್ಣ: ದೇವಿ, ನೈಜ ವಿರಕ್ತಿಗೆ ಸ್ತ್ರೀಭೇದ ಪುರುಷಭೇದವುಂಟೇನು? ಲೋಕದ ಪ್ರವಾಹದಲ್ಲಿ ಯಾವ ಬಂಧು ಬಾಂಧವ ಸಂಬಂಧವೂ ಶಾಶ್ವತವಲ್ಲ. ಎಷ್ಟೋ ಸಲ ನಿನಗೆ ಈ ಮಾತನ್ನು ಹೇಳಿದ್ದೇನೆ. ಶಾಶ್ವತ ಸಂಬಂಧ ಸದಾ ಇರುವುದು ಭಗವಂತನೊಬ್ಬನೆಡನೆ ಮಾತ್ರ. ಅವನ ಮೂಲಕ ಏರ್ಪಟ್ಟ ಸಂಬಂಧ ಯಾವುದಾದರೂ ಸುಖಕರವೇ. ಅದನ್ನು ಮರೆತದ್ದು ದುಃಖಕರವೇ.
ಸ್ತ್ರೀ ಪುರುಷ ಸ್ವರೂಪವೂ ಮನುಷ್ಯನ ಲೋಕವನ್ನು ಏರ್ಪಡಿಸುವುದು ಕರ್ಮದಿಂದ. ಆತನಿಗೆ ಅದು ಸ್ವಾಭಾವಿಕವಲ್ಲ. ಮಹಾಯೋಗಿನಿಯರೂ ವಿರಕ್ತಾಗ್ರೇಸರೂ ಆದ ಮಹರ್ಷಿ ಪತ್ನಿಯರ ಬಗ್ಗೆ ಕೇಳಿಲ್ಲವೇ? ಪುತ್ರವತಿಯರಾಗಿರಲಿ, ಅಪುತ್ರಿಯರಾಗಿರಲಿ ವೈರಾಗ್ಯ ಅಸಾಧ್ಯವಲ್ಲ, ಅಭ್ಯಾಸ ಬೇಕು ಅಷ್ಟೆ. ಎರಡನೆಯದಾಗಿ ಕಾಲಪುರುಷ ಸ್ವತಂತ್ರನೇ ಎಂದು ಕೇಳಿದೆ, ನೆನಪಿಸಲೇ? ಅರ್ಜುನನಿಗೆ ವಿಶ್ವರೂಪ ತೋರಿಸಿದ ನಾನು ಅವನು ಭಯಪಟ್ಟು ನೀನ್ಯಾರು ಎಂದು ಕೇಳಿದಾಗ ನಾನೇ ಕಾಲ ಎಂದು ಕೇಳಿರುವೆಯಲ್ಲವೇ? ಇದರ ಅರ್ಥ ಮಾಡಿಕೊ. ನನ್ನ ನಿನ್ನ ಪರತ್ವವನ್ನು ಕುರಿತು ನಾವು ಅದೆಷ್ಟೋ ಮಾತನಾಡಿರುವುದು ಒಳ್ಳೆಯದಾದರೂ ಮಾನುಷಭಾವದಲ್ಲಿ ಕೇಳಿದ್ದರಿಂದ ನೆನಪಿಸಬೇಕಾಯಿತು. ಮೂರನೆಯದಾಗಿ ಕಾಲವನ್ನೂ ಲೋಕವನ್ನೂ ಹೇಗಾದರೂ ರಕ್ಷಿಸಲು ಈಗ ನನಗೆ ಶಕ್ಯವಿಲ್ಲ ಎಂದು ಕೇಳಿದೆಯಲ್ಲವೇ? ನಿನ್ನ ತಂಗಿ ಸತ್ಯಭಾಮೆಯನ್ನು ಕೇಳು, ಉತ್ತರಿಸುತ್ತಾಳೆ. ಸತ್ಯಭಾಮೆ ಏನೋ ಒಂದು ಮಾಯೆಯಿಂದ ನಿರ್ಮುಕ್ತಳಾದವಳಂತೆ ವಿಚಿತ್ರವಾದ ನೆಟ್ಟ ದೃಷ್ಟಿಯಿಂದ ಶ್ರೀಕೃಷ್ಣನನ್ನು ನೋಡುತ್ತಾಳೆ. ಶ್ರೀಕೃಷ್ಣನೂ ಸಹ ರಾಣಿಯರನ್ನು ಒಂದು ಮೋಹಕ ವಿಚಿತ್ರ ದೃಷ್ಟಿಯಿಂದ ನೋಡುತ್ತಾನೆ. ಆ ಕ್ಷಣದಲ್ಲಿ ರಾಣಿಯರಿಗೆ ಅಂತಃಪುರದಲ್ಲಿ ಈ ಸನ್ನಿವೇಶದ ಕಣ್ಣಿಂದ ಮರೆಯಾಗುತ್ತದೆ. ಬೇರೊಂದು ಕಾಣಲಾರಂಭಿಸುತ್ತದೆ. ಬೆಳ್ಳಗಿನ ಹಾಲಿನ ಸಮುದ್ರ, ಅದರಲ್ಲಿ ಏಳುವ ಬೀಳುವ ತರಂಗಗಳು, ಸೊಬಗು ವಾಮಾಚಾರಗೋಚರ. ಅದರ ನಡುವೆ ಬಿಳಿ ಬಣ್ಣದ ಭವ್ಯಸುಂದರ ಆದಿಶೇಷನ ಶಯನ ಮೇಲೆ ಶ್ರೀಕೃಷ್ಣ ಅನಿರುದ್ಧಮೂರ್ತಿಯಾಗಿ ಚತುರ್ಭುಜನಾಗಿ ಶಂಖಚಕ್ರಗದಾಧರನಾಗಿ ಸುಖಶಯನಾಗಿ ವಿರಾಜಮಾನನಾಗಿದ್ದ. ಶ್ರೀದೇವಿ ಭೂದೇವಿಯರ ಅವನ ಪಾದದ ಬಳಿ ಕುಳಿತು ಸೇವೆಗೈಯುತ್ತಾರೆ. ಶ್ರೀದೇವಿ ರುಕ್ಮಿಣಿಯನ್ನು ಹೋಲುತ್ತಾಳೆ, ಭೂದೇವಿ ಸತ್ಯಭಾಮೆಯನ್ನು ಹೋಲುತ್ತಾಳೆ. ಆ ದಿವ್ಯ ಕ್ಷೀರಸಮುದ್ರದ ಒಂದು ದಡದಲ್ಲಿ ಬ್ರಹ್ಮಾದಿ ಸಕಲ ದೇವತೆಗಳು ನಿಂತು ಭಗವಾನನ್ನು ಸ್ತುತಿಸುತ್ತಿದ್ದಾರೆ. ಆ ದೇವತೆಗಳ ಮುಂದೆ ಧರಣೀದೇವಿಯ ಭೂದೇವಿಯ ಇನ್ನೊಂದು ಮೂರ್ತಿ ನಿಂತಿದೆ. ಸತ್ಯಭಾಮೆಯಂತೆ ಅವಳು ಕಾಣುತ್ತಿದ್ದಾಳೆ. ಭೂಮಿ: ಪ್ರಭು, ನನ್ನ ಗೋಳನ್ನು ಕೇಳಬೇಕು. ನನ್ನ ಮೇಲೆ ಭಾರ ಹೆಚ್ಚಾಗಿದೆ. ನಾನು ಪಾತಾಳಕ್ಕಿಳಿಯದಂತೆ ನೀನು ನನ್ನ ಭಾರವನ್ನು ಹೊರಲು ಗೋವುಗಳನ್ನು, ಜ್ಞಾನಿಗಳನ್ನು, ವೇದಗಳನ್ನು, ಪತಿವ್ರತ ಸ್ತ್ರೀಯರನ್ನು, ಸತ್ಯವಂತರಾದ ಮನುಷ್ಯರನ್ನು ನಿಯಮಿಸಿ ಒಂದು ಕಾಲದಲ್ಲಿ ಅವರ ಸಂಖ್ಯೆ ಬೆಳೆಯುವಂತೆ, ಅವರ ನಿಷ್ಠೆ ಅಚಲವಾಗಿರುವಂತೆ ಏರ್ಪಟ್ಟಿದೆ.
ಧರ್ಮಶೀಲರೂ ದಾನಶೀಲರೂ ಸಹ ಈ ಭಾರವನ್ನು ಹೊರುತ್ತಾ ನನಗೆ ಆಧಾರವಾಗಿದ್ದ ಆ ಕಾಲ ಮುಗಿದು ಹೋಯಿತು. ಈಗ ಧರ್ಮನಾಶಕರೂ ಅಧರ್ಮನಾಶಕರೂ ಪ್ರೇರಣೆಯಿಂದ ಸದಾ ಆ ಕಾರ್ಯಗಳನ್ನೇ ಮಾಡುವವರು. ಅವರನ್ನು ಯಾರೂ ತಡೆಯದಂತೆ ಮನಸ್ವಿಯಾಗಿ ಅಸತ್ಯಾಚರಣೆಯಲ್ಲಿ ತೊಡಗಿದವರು ಆದ ರಾಕ್ಷಸರು ಪರ್ವತಗಳಷ್ಟು ಭಾರವಾಗಿ ನನ್ನನ್ನು ಆಕ್ರಮಿಸಿದ್ದಾರೆ. ಈ ಭಾರವನ್ನಿಳಿಸುವ ನನ್ನನ್ನು ರಕ್ಷಿಸುವುದು ನಿನ್ನ ಕರ್ತವ್ಯ. ಬ್ರಹ್ಮರುದ್ರದೇವತೆಗಳು ಈ ಮಾತಿಗೆ ಧ್ವನಿಗೂಡಿಸುತ್ತಾರೆ. ತಾಪಹರವಾದ ವಿಲಕ್ಷಣ ಮಂದಸ್ಮಿತದಿಂದ ಕ್ಷೀರಾಬ್ಧಿಶಾಯಿಯು ಭೂದೇವಿಯನ್ನೂ ದೇವತೆಗಳನ್ನೂ ಅವಲೋಕಿಸಿ, ನಿಮ್ಮನ್ನು ಸಂರಕ್ಷಿಸುತ್ತೇನೆ, ಭೂಭಾರವನ್ನಿಳಿಸುತ್ತೇನೆ, ವಸುದೇವ ದೇವಕಿಯರ ಪುತ್ರನಾಗಿ ಅವತರಿಸುತ್ತೇನೆ, ಭಯಬೇಡ ಎಂದು ಆಶ್ವಾಸನೆ ನೀಡುತ್ತಾನೆ. ಶ್ರೀಕೃಷ್ಣ ಮಾಯೆ ದೂರ ಸರಿಯುತ್ತಾ ಉಳಿದ ರಾಣಿಯರು ತಾವು ಕಂಡದ್ದು ಕನಸೋ ನನಸೋ ಎಂದು ಮುಗ್ಧಾವಸ್ಥೆಯಲ್ಲಿರುವಾಗ ಸತ್ಯಭಾಮೆ ಇನ್ನೂ ಆ ಮಾಯೆಯಲ್ಲಿ ಇದ್ದು ಹೀಗೆನ್ನುತ್ತಾಳೆ. ಸತ್ಯಭಾಮೆ: ಪ್ರಭೂ, ತಮ್ಮ ರಾಣಿಯರಲ್ಲಿ ನನ್ನದು ವಿಲಕ್ಷಣ ಸ್ಥಿತಿ. ಮಕ್ಕಳು ದುಷ್ಟರೋ ಶಿಷ್ಟರೋ ಎಲ್ಲರಿಗೂ ನಾನೇ ವಾಸಸ್ಥಾನ ಆಗಬೇಕಾದವಳು, ಭಾರ ಹೊರುವವಳು ನಾನೇ. ನನ್ನ ಕಷ್ಟ ನೋಡಲಾರದೆಯೇ ವರಾಹರೂಪ ಧರಿಸಿ ನನ್ನನ್ನುದ್ಧರಿಸಿದಿರಿ. ಪರಶುರಾಮ ರೂಪದಲ್ಲಿ ಆಗ ಭೂಭಾರವನ್ನು ಇಳಿಸಿದವರು ತಾವೇ. ಶ್ರೀರಾಮ ರೂಪದಲ್ಲೂ ಈಗ ಶ್ರೀಕೃಷ್ಣ ಅವತಾರದಲ್ಲೂ ಅದನ್ನೇ ತಾವು ಮಾಡಬೇಕಾಗಿದೆ. ಪೂತಿನಿ, ಕಂಸ, ಜರಾಸಂಧ, ಶಿಶುಪಾಲ ಇವರದೊಂದು ಬಗೆಯ ಕಾಟ ತೀರಿತು. ಕೌರವರೂಪದ ಕ್ಷತ್ರಿಯ ಸೋಗಿಯ ಅರಸರನ್ನು ತಪಸ್ಬಂದಿಗಳಾಗಿ ನಿವಾರಿಸಿಯಾಯಿತು. ಈಗ ಯಾದವ ಕುಲದಲ್ಲೂ ಉಳಿದಿರುವ ಅಸುರಶೇಷವನ್ನು ಮುಗಿಸಿ ನನ್ನ ಭಾರವನ್ನು ಪೂರ್ತಿ ಇಳಿಸಲು ಉದ್ದೇಶಿಸಿರುವಿರಿ. ನಾನೂ ಹಾಗೆ ಪ್ರಾರ್ಥಿಸಿ ಈಗ ಈ ಯುದ್ಧ ಮನಸ್ಸುಗಳನ್ನು ಉಳಿಸಿ ಎಂದು ಪ್ರಾರ್ಥಿಸುವ ಈ ವಿಪರ್ಯಾಸವನ್ನು ಕ್ಷಮಿಸಬೇಕು. ತಮ್ಮ ಮಾಯೆ ಯಾರನ್ನೂ ಬಿಟ್ಟಿಲ್ಲ ಎಂದು ಅಳುತ್ತಾಳೆ. ವಿಷ್ಣುಮಾಯೆ ತೀರುತ್ತದೆ. ರುಕ್ಮಿಣೀದೇವಿಯೂ ಇತರರೂ ಈ ಕನಸಿನಿಂದ ಎಚ್ಚೆತ್ತು ವಿಸ್ಮರರಾಗಿ ಏನೂ ಹೇಳಲು ತೋರದೆ ತಲೆ ತಗ್ಗಿಸಿ ಕುಳಿತಿದ್ದಾರೆ. ಶ್ರೀಕೃಷ್ಣ ಮತ್ತೆ ಮಾತನ್ನಾರಂಭಿಸುತ್ತಾನೆ. ಕೃಷ್ಣ: ದೇವಿಯರೇ, ನನಗೆ ಮಾಯಾವಿ, ಮೋಸಗಾರ ಎಂಬ ಬಿರುದು ಬಹು ಹಿಂದಿನಿಂದಲೂ ಬಂದಿದೆ. ನನ್ನನ್ನು ಅರ್ಥ ಮಾಡಿಕೊಂಡವರೇ ವಿರಳ. ನೀವು ಆ ಗುಂಪಿಗೆ ಸೇರದೆ ಗಾವಿಲರಂತೆ ಏನನ್ನೋ ಕೇಳುತ್ತಿರುವಿರಿ.
ಈಗಿನ ಯುದು ಪೀಳಿಗೆಗೆ ಹೇಗಿದೆ ಎಂಬುದಕ್ಕೆ ನಿಮಗೆ ಪ್ರಮಾಣ ತೋರಿಸುತ್ತೇನೆ ಎಂದವನೇ ತಾನು ಅಂತಃಪುರದ ಬಾಗಿಲನ್ನು ತೆರೆದು ಚೇಟಿಯೊಬ್ಬಳನ್ನು ಬಳಿ ಕರೆದು ಗೂಢಚಾರದ ಮುಖಂಡನಾದ ಜಿತಾಮಿತ್ರನನ್ನು ಕೂಡಲೇ ಕರೆದು ತಾ ಎಂದಪ್ಪಣೆ ಮಾಡುತ್ತಾನೆ. ರಾಣಿಯರು ಚೀತರಿಗಾಗಿ ಮತ್ತೇನು ಕಾದಿದೆಯೋ ಎಂಬ ತವಕದಿಂದ ಕುತೂಹಲಿಗಳಾಗಿ ಕಾಯುತ್ತಿದ್ದಾರೆ. ಜಿತಾಮಿತ್ರನು ತನ್ನ ನಾಲ್ವರು ಅನುಚರರೊಡನೆ ವೇಗವಾಗಿ ಧಾವಿಸಿ ಬರುತ್ತಾನೆ. ದೂರದಿಂದ ಸಾಷ್ಟಾಂಗ ಪ್ರಮಾಣ ಮಾಡಿ ತಲೆ ತಗ್ಗಿಸಿ ನಿಂತು ಅವನನ್ನು ಶ್ರೀಕೃಷ್ಣ ಪ್ರಭುವು ಹತ್ತಿರ ಬರುವಂತೆ ಸನ್ನೆ ಮಾಡಿ, ಭಯಬೇಡ, ಇಷ್ಟು ದಿನಗಳವರೆಗೆ ನೀನೂ ನಿನ್ನ ತಂಡದವರು ಕೂಡಿ ಹಾಕಿರುವ ಗೂಢವಾರ್ತೆಗಳನ್ನು ಇಲ್ಲಿ ವಿವರವಾಗಿ ಹೇಳು ಎಂದು ಆಜ್ಞಾಪಿಸುತ್ತಾನೆ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ.